ಸುಳ್ಯಪದು ಶಬರಿನಗರ ಕೊರಗಜ್ಜ ಕ್ಷೇತ್ರ ಕಾರ್ಣಿಕ ಕ್ಷೇತ್ರವಾಗಿ ಬೆಳಗಿದೆ. ಈ ಕಾರ್ಣಿಕ ಕ್ಷೇತ್ರದ ಬಗ್ಗೆ ಕೊರಗಜ್ಜ ಸೇವಾ ಸಮಿತಿಯ ಅಧ್ಯಕ್ಷರು ಒಂದೆರಡು ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ.
ನಮಸ್ಕಾರ. ಕೊರಗಜ್ಜ ಕ್ಷೇತ್ರದ ಮಣ್ಣಿನ ಕಾರ್ಣಿಕದ ಬಗ್ಗೆ ಹೇಳುವುದಾದರೆ, ಈ ಕ್ಷೇತ್ರದಲ್ಲಿ ಹಲವಾರು ಬಗೆಯ ನಮಗೆ ದೃಷ್ಟಾಂತ ಕಂಡಿದೆ. ಈ ಕ್ಷೇತ್ರದಲ್ಲಿ ಸಾಧಾರಣ ಒಂದು 12-11 ವರ್ಷ ಮಕ್ಕಳಾಗದಿದ್ದಂಥ ಸಂತಾನ ಭಾಗ್ಯ ನನಗೆ ಕರುಣಿಸಿ ಕೊಡಬೇಕು ಅಂತ ಇಲ್ಲಿ ಪ್ರಾರ್ಥನೆ ಮಾಡಿ ಹೋದ ನಂತರ ಅದರ ನೆಕ್ಸ್ಟ್ ಇಯರ್ ವರ್ಷದಲ್ಲಿ ಅವರು ಇಲ್ಲಿ ಆ ಮಗುವನ್ನು ಹಿಡ್ಕೊಂಡು ಬಂದು ಕೊರಗಜ್ಜನಲ್ಲಿ ತೂಗಿ ಒಯ್ಯಾಳೆ ಮಾಡಿದ್ದಾರೆ. ಅಂಥದ್ದು ಕಾರ್ಯಕ್ರಮಗಳು, ಕೆಲಸ ಕಾರ್ಯಗಳು ಈ ಪುಣ್ಯ ಭೂಮಿಯಲ್ಲಿ ತುಂಬ ಸಲ ನಡೆದು ಕೊಟ್ಟಿಸಿದ, ಇದು ನಮ್ಮ ಈ ಕ್ಷೇತ್ರದ ದೈವ ಕೊಟ್ಟಿದೆ. ಮತ್ತು ಈ ಬಂಗಾರ ಸ್ವರ್ಣ ಎಲ್ಲಿಯಾದರೂ ಮನೆಯಲ್ಲಿ ಅಕ್ಕಪಕ್ಕ ಅಲ್ಲಿ ಬಿದ್ದು ಹೋದರೆ ಸ್ವಾಮಿ ಕೊರಗಜ್ಜ ನನಗೊಂದು ಕಷ್ಟ ಕಾಲದಲ್ಲಿ ನೆನೆಸಿಕೊಂಡ್ರೆ ಏನಾದರೂ ಅದನ್ನು ಹುಡುಕಿಕೊಡು ಅಂತ ಹೇಳುವಾಗ ನಮ್ಮ ಕಿವಿಗೆ ಫೋನ್ ಮಾಡಿ ಹೇಳಿದ್ದಾರೆ ಅವರು, ನನ್ನ ಬಂಗಾರ ಸಿಕ್ಕಿಬಿಡ್ತು, ಹೌದಾ, ಒಳ್ಳೆಯದಾಯಿತು. ಅವರಲ್ಲೇ ಅವರ ಮನೆಯಲ್ಲಿ ಕೊರಗಜ್ಜ ನನಗೆ ಇಂಥ ಇಂಥ ಒಂದು ಕಷ್ಟ ಬಂದಿದೆ, ನನಗೆ ಇಂಥ ಒಂದು ಮನೆಯಲ್ಲಿ ಹೀಗೆ ಹೀಗೆ ಆಗ್ತದೆ ಅಂತ ಒಂದು ಅಲ್ಲೊಂದು ಅವರ ಹರಕೆಯನ್ನು ಹೇಳಿಕೊಂಡ್ರೆ ಅದು ಸಕ್ಸಸ್ ಆಗಿದೆ ಅಂತ ಇಲ್ಲಿ ಬಂದು ನಮ್ಮ ಹತ್ರ ಈ ಕೊರಗಜ್ಜನ ಪುಣ್ಯ ಭೂಮಿಯಲ್ಲಿ ಬಂದು ನಂದು ಸಕ್ಸಸ್ ಆಗಿದೆ ಅಂತ ಹೇಳಿದ್ದಾರೆ. ತುಂಬ ಹೇಳಿದ್ದಾರೆ, ತುಂಬ ಜನ ಹೇಳಿದ್ದಾರೆ. ಮತ್ತೊಂದು ಇದು ಜಾನುವಾರುಗಳು ಮನೆಯ ಸಣ್ಣ ಮಕ್ಕಳಿಗೆ ಮತ್ತು ಜಾಗಕ್ಕೆ ಬೇಕಾಗಿ ಏನು ರಕ್ಷಣೆ ಇದು ಬೇಕು, ಇಲ್ಲಿಯ ಪ್ರಸಾದ ಕೊಂಡೋಗಿ ನನಗೇನು ಆಗಲಿಲ್ಲ, ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ಮತ್ತೆ ಒಂದು ಹೆಂಗಸು, ಯಾರು ಅಂತ ಹೇಳುವುದಿಲ್ಲ ನಾನು, ಅವರು ಭಯಂಕರ ಕಾಯಿಲೆಯಲ್ಲಿದ್ದರು. ನಮ್ಮ ಈ ಪುಣ್ಯ ಕೊರಗಜ್ಜನ ಪುಣ್ಯ ಮಣ್ಣಿಗೆ ಬಂದು ಅರ್ಚಕರು ಕೊಟ್ಟ ಪ್ರಸಾದವನ್ನು ಬಹಳ ಭಕ್ತಿಯಿಂದ ಅವರು ಸೇವನೆ ಮಾಡ್ತಾ ಬಂದರು. ನೆಕ್ಸ್ಟ್ 2 ತಿಂಗಳು ಬಿಟ್ಟು ಈ ಮಣ್ಣಿಗೆ ಬಂದು ಕೊರಗಜ್ಜ ನನ್ನನ್ನು ಹುಷಾರು ಮಾಡಿದ್ದಾನೆ ಅಂತ ಕೈ ಮುಗಿದು ಬೇಡಿಕೊಂಡ್ರು. ಇಂಥ ಕಾರಣಿಕದ ಕ್ಷೇತ್ರ ಇಷ್ಟು ಬೆಳಗಲು ಕಾರಣ ಇಲ್ಲಿಯ ಕಾರ್ಯಕರ್ತರು, ಕರಸೇವಕರು, ಊರಿನ ಭಕ್ತರು ಮತ್ತು ಪರ ಊರಿನ ಭಕ್ತರು ಮತ್ತು ನಮ್ಮ ಒಂದು ಟೀಮು ಸಮಿತಿ ಯಾವುದೇ ರೀತಿಯ ಏರುಪೇರುಗಳಿಲ್ಲದೆ ಒಂದೇ ಕೋಪೆಯ ಮಕ್ಕಳು ಅಂತ ಹೇಳ್ತಾರೆ.
ಹಾಗೆ ಹೋಗ್ತಾ ಇದ್ದೇವೆ. ಮತ್ತು ಈ ಸಲ 12ನೇ ವರ್ಷದ ವಾರ್ಷಿಕ ನೇಮೋತ್ಸವ ಕಳೆದ ನಂತರ ಬರುವ ವರ್ಷ ಇಲ್ಲಿ ಒಂದು ಪ್ರಶ್ನೆ ಇಟ್ಟು ಅದಕ್ಕೆ ಬೇಕಾದ ಪರಿಹಾರಗಳನ್ನು ಕಂಡು ಹುಡುಕಿಕೊಂಡು ಜೋಯಿಸರ ಮುಖಾಂತರ ಪ್ರಶ್ನೆ ಇಟ್ಟು ತಂತ್ರಿಗಳ ಮುಖಾಂತರ ಪರಿಹಾರ ಕಂಡುಕೊಂಡು 2 ದಿವಸದ ಕಾರ್ಯಕ್ರಮವನ್ನು ಬ್ರಹ್ಮಕಲಶದ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ನಮ್ಮೆಲ್ಲರ ಅನಿಸಿಕೆ. ಈ ಕ್ಷೇತ್ರದಲ್ಲಿ ಪ್ರತಿ ಸಂಕ್ರಮಣ 12 ಸಂಕ್ರಮಣದಲ್ಲಿ 12 ಸಂಕ್ರಮಣವೂ ಇಲ್ಲಿ ಪೂಜಾ ವಿಧಿ ವಿಧಾನಗಳು ನಡೀತದೆ. ಅದರಲ್ಲಿ 2 ಸಂಕ್ರಮಣ, ಒಂದು ಮಕರ ಸಂಕ್ರಮಣ, ಮತ್ತೊಂದು ಸೋಣ ಸಂಕ್ರಮಣ. ಆ 2 ಸಂಕ್ರಮಣದಲ್ಲಿ ಬ್ರಾಹ್ಮಣರ ಭೋಜನ ಅಂತ ನಾವು ಒಂದು ಫುಲ್ಲು ನಮಗೂ ಸಹ ಎಲ್ಲ ಭಕ್ತರಿಗೂ ಭೋಜನ ಉಂಟು, ಅದೊಂದು ಮಾಡ್ತೇವೆ. ಮತ್ತು 10 ತಿಂಗಳು 10 ಸಂಕ್ರಮಣ, 10 ಸಂಕ್ರಮಣದೊಂದು ಕೊರಗಜ್ಜನಿಗೆ ಅಗೆಲು ಸೇವೆ, ಕಲಸ ಸೇವೆ. ಅದರಲ್ಲಿ ಅಗೆಲು ಸೇವೆ ಎಷ್ಟು ಅಂತ ನಮಗೆ ಲೆಕ್ಕ ಹಾಕಲಿಕ್ಕೆ ಆಗುವುದಿಲ್ಲ. ಎಷ್ಟು ಭಕ್ತರು ಬರ್ತಾರೆ ಅಷ್ಟು ನಂದು ಅಗೆಲುಂಟು, ಸೇವೆ ಉಂಟು ಅಂತ ಹೇಳಿದರೆ ನಾವು ಟಪ್ಪ ಅದನ್ನು ನೋಟು ಮಾಡಿಕೊಂಡು
150ರಿಂದ ಮೇಲೆ.
ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ನಾವು ಭಕ್ತರಿಗೆ ಏನು ಸಮಸ್ಯೆ ಇಲ್ಲದೆ ಮಾಡಿಕೊಡ್ತೇವೆ.
ಧನ್ಯವಾದಗಳು ಸರ್.
ಧನ್ಯವಾದ.
ನಮ್ಮ ಕೊರಗಜ್ಜ ಸೇವಾ ಸಮಿತಿಯ ಅಧ್ಯಕ್ಷರು ಈ ಕಾರಣಿಕೆ ಬಗ್ಗೆಯನ್ನು ವಿವರವಾಗಿ ವಿವರಿಸಿದ್ದಾರೆ. ತಾವು ಈ ವೀಕ್ಷಕರು ಹಾಗೂ ಊರಿನ ಪರ ಊರಿನ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಭೇಟಿ ನೀಡಿ ತಮ್ಮ ಸೇವೆ ಮಾಡುವುದರ ಮೂಲಕ ಪರಿಹಾರ ಕಂಡುಕೊಳ್ಳಬಹುದು ಅಂತ ಹೇಳುತ್ತಾ NEWS ಕನ್ನಡಕ್ಕೆ ಸಂದರ್ಶನ ನೀಡಿದ ಸೇವಾ ಸಮಿತಿಯ ಅಧ್ಯಕ್ಷರಾದ ಬೆಳ್ಳಿಯಪ್ಪಗೌಡ ಹಾಗೂ ಪದಾಧಿಕಾರಿಗಳಿಗೆ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ.